ನಮ್ಮ ದೇಶದಲ್ಲಿ ರಿಜಿಸ್ಟ್ರೇಷನ್ ಆಗದೇ ಇರತಕ್ಕಂಥ ಸಂಘಟನೆ ಆರ್ ಎಸ್ ಎಸ್, ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಹೇಳ್ತಾರ. ದೇಶದಲ್ಲಿ ನಮ್ಮದು ದೊಡ್ಡ ಸಂಘಟನೆ, ಜಗತ್ತಿನಲ್ಲಿ ನಮ್ಮ ದೊಡ್ಡ ಸಂಘಟನೆ ಅಂತ ಹೇಳ್ತಾ ಇದ್ದಾರೆ ಅವರು. ಅವರು ಆರ್ ಎಸ್ ಎಸ್ ಸಂಘಟನೆ ಅವರ ಮೂಲ ಉದ್ದೇಶ ಈ ದೇಶದಲ್ಲಿ ಬಹುಸಂಖ್ಯಾತರಾಗಿರ್ತಕ್ಕಂಥ ಅಸ್ಪೃಶ್ಯರ ಅಸ್ಪೃಶ್ಯ ಜನಾಂಗ, ಅಂದರೆ ದಲಿತ ಜನಾಂಗ, ಹಿಂದುಳಿದ ಜನಾಂಗವನ್ನು ತಮ್ಮ ಕಪಿ ಮುಷ್ಟಿಯಲ್ಲಿ ಇಟ್ಕೊಂಡು ಅವ್ರ ಮೇಲೆ ಆಡಳಿತ ಮಾಡ್ಬೇಕಂತಕ್ಕಂಥ ಒಂದು ವಿಚಾರವನ್ನು ಇಟ್ಕೊಂಡು R S S soft corner ಅನ್ನೋ ವಿಚಾರ ಅವರು ಉಳಿಸ್ತಾ ಇದ್ದಾರೆ ದೇವ್ರ ಹೆಸರಿನ ಮೇಲೆ, ಧರ್ಮದ ಹೆಸರಿನ ಮೇಲೆ. ಯಾಕಂತಂದ್ರೆ ಆರ್ ಎಸ್ ಎಸ್ನವರು ನಮ್ಮ ದೇಶದ ಸಂವಿಧಾನವನ್ನೇ ಒಪ್ಕೊಳ್ತಾ ಇಲ್ಲ. ಅವರು ದೇಶದ ಸಂವಿಧಾನ ಒಪ್ಕೊಳ್ದೇ ಇರ್ತಕ್ಕಂಥವ್ರು, ದಲಿತ ಜನಾಂಗವನ್ನು ಒಪ್ಕೊಳ್ದೇ ಇರ್ತಕ್ಕಂಥವ್ರು, ಹಿಂದುಳಿದ ವರ್ಗದವ್ರನ್ನ ಒಪ್ಕೊಳ್ದೇ ಇರ್ತಕ್ಕಂಥವ್ರು, ನಮ್ಮ ದೇಶದ ರಾಷ್ಟ್ರಧ್ವಜವನ್ನು ಒಪ್ಕೊಳ್ದೇ ಇರ್ತಕ್ಕಂಥವ್ರು, ನಮ್ಮ ದೇಶದ ರಾಷ್ಟ್ರಗೀತೆಯನ್ನು ಒಪ್ಕೊಳ್ದೇ ಇರ್ತಕ್ಕಂಥವ್ರು, ಇವರು ನಿಜವಾಗ್ಲೂ ನಮ್ಮ ದೇಶದಲ್ಲಿ ಭಯೋತ್ಪಾದಕರು ಅಂತ ನಾನು ಹೇಳ್ತಾ ಇದ್ದೇನೆ. ಇವರು ದೇಶ ವಿರೋಧಿ ಚಟುವಟಿಕೆಯನ್ನು ಮಾಡ್ತಾ ಇದ್ದಾರೆ. ನಾನು ಕೂಡ ಒಬ್ಬ ಹಿಂದೂ ಧರ್ಮದಲ್ಲಿ ಹುಟ್ಟಿದ್ದೇನೆ. ರಾಷ್ಟ್ರೀಯ ಹಿಂದೂ ಸಂಘಟನೆ ಎಲ್ಲ ಧರ್ಮವನ್ನು ಗೌರವಿಸ್ತೈತಿ. ಯಾವ ಸ್ವಾಮಿ ವಿವೇಕಾನಂದರು ಹುಟ್ಟಿದಂಥ ಧರ್ಮದಲ್ಲಿ ಹುಟ್ಟಿದ್ದೇವೆ, ಮಹಾತ್ಮ ಗಾಂಧೀಜಿ ಧರ್ಮ ಹುಟ್ಟಿದಂಥ ಧರ್ಮದಲ್ಲಿ ನಾವು ಹುಟ್ಟಿದ್ದೇವೆ. ನಾವೆಲ್ಲ ಧರ್ಮವನ್ನು ಗೌರವಿಸ್ತೀವಿ. ಆದರೆ ಆರ್ ಎಸ್ ಎಸ್ನವರು ನಾವು ಹಿಂದೂ ಧರ್ಮದ ರಕ್ಷಕರಂತ ಸುಳ್ಳನ್ನು ಹೇಳ್ತಾ ಇದ್ದಾರೆ ಅವರು. ಹಂಗಾರೆ ಹಿಂದೂ ಧರ್ಮದಲ್ಲಿ ಯಾಕೆ ದಲಿತ ಸಮುದಾಯ ಇಲ್ಲ, ಹಿಂದೂದ ಸಮುದಾಯ ಇಲ್ಲ, ಯಾಕ ಯಾಕೆ ಸಿದ್ಧಿ ಸಮುದಾಯ ಇಲ್ಲ, ಕಾಡು ಸಮುದಾಯ ಇಲ್ಲ? ಯಾಕಂದ್ರೆ ಇವ್ರಿಗೆಲ್ಲ ಶೋಷಿತ ಸಮುದಾಯ ಕಾಣ್ತಾ ಇಲ್ಲ ಇವ್ರಿಗೆ. ಅದಕ್ಕೆ ಇವರು ಒಂದು ನಾಟಕೀಯ ಬೆಳವಣಿಗೆ ಇವ್ರಿಗೆಲ್ಲ ಗೊತ್ತಾಗ್ತದೆ. ನಮ್ಮ ದೇಶ ಅಷ್ಟೇ, ಇದೇ ಭಾಗದಲ್ಲಿ ಇರ್ತಕ್ಕಂಥ ಪ್ರಭಾವಿ ಪ್ರಭಾವಿ ನಾಯಕರಂತ ಶ್ರೀ ಪ್ರಿಯಾಂಕ ಖರ್ಗೆ ಅವರು, ಆರ್ ಎಸ್ ಎಸ್ನವರು ಸರ್ಕಾರದ ಪರ್ಮಿಷನ್ ತಗೊಂಡು ಏನೇ ಚಟುವಟಿಕೆಯನ್ನು ಮಾಡುವ ಮಾಡೋದಿದ್ರು ಸರ್ಕಾರದ ಪರ್ಮಿಷನ್ ತಗೊಂಡು ಮಾಡ್ಬೇಕಂತ ಒಂದೇ ಮಾತನ್ನು ಹೇಳಿದ್ದಕ್ಕೆ ಅವ್ರ ಮೇಲೆ ಎಲ್ಲರೂ ಮುಗಿಬಿದ್ರು. ಒಬ್ಬ ದಲಿತ ನಾಯಕನನ್ನು ತುಳಿಯುವಂಥ ವ್ಯವಸ್ಥೆಯನ್ನು ಕೂಡ ಮಾಡಿದ್ರು ಆರ್ ಎಸ್ ಎಸ್ನವರು. ಆದರೆ ಅದು ಎಂದೂ ಸಾಧ್ಯ ಇಲ್ಲ. ರಾಷ್ಟ್ರೀಯ ಹಿಂದೂ ಸಂಘಟನೆ ರಾಜ್ಯವ್ಯಾಪಿ, ದೇಶವ್ಯಾಪಿ ಏನದಲ್ಲ, ಸಂವಿಧಾನ ಪರವಾಗಿ ನಾವು ರಾಷ್ಟ್ರೀಯ ಹಿಂದೂ ಸಂಘಟನೆ ಕೆಲಸ ಮಾಡ್ತದೆ. ಈ ದೇಶದಲ್ಲಿರ್ತಕ್ಕಂಥ ಶೋಷಿತ ಸಮುದಾಯ, ದಲಿತ ಸಮುದಾಯದ ಪರವಾಗಿ ಕೆಲಸ ಮಾಡ್ತೈತಿ. ಎಲ್ಲ ಜಾತಿ, ಎಲ್ಲ ಹಿಂದೂ ವರ್ಗದ ಜನರ ಪರವಾಗಿ ನಾವು ಕೆಲಸವನ್ನು ಮಾಡ್ತಾ ಇದ್ದೇವೆ. ಅದೇ ರೀತಿ ಪ್ರಿಯಾಂಕ ಖರ್ಗೆ ಅವರ ಪರವಾಗಿ ಕೂಡ ರಾಜ್ಯವ್ಯಾಪಿ ಕೂಡ ನಾವು ಅವರು ಬೆಂಬಲಿಸಿ ನಾವು ಹೋರಾಟವನ್ನು ಮಾಡ್ತಾ ಇದ್ದೀವಿ. ನಮ್ಮ ಕೂಗು ಒಂದೇ, ಆರ್ ಎಸ್ ಎಸ್ ಹಟಾವ್, ಸಂವಿಧಾನ ಬಚಾವ್, ಆರ್ ಎಸ್ ಎಸ್ ಹಟಾವ್, ದೇಶ ಬಚಾವ್. ಇದೇ ಒಂದು ಸ್ಲೋಗನ್ ನಮ್ದು. ಅದನ್ನು ಒಂದು ಸ್ಲೋಗನದೊಂದಿಗೆ ನಾವು ರಾಜ್ಯವ್ಯಾಪಿ ಇದೇ ಫೆಬ್ರವರಿ ಇಪ್ಪತ್ತ ಆರನೇ ತಾರೀಕಿನಿಂದ ಬಸವನ ಬಸವ ಕಲ್ಯಾಣದಿಂದ ಬೆಂಗಳೂರು ಫ್ರೀಡಂ ಪಾರ್ಕಿನವರೆಗೆ ಆರ್ ಎಸ್ ಎಸ್ ಹಟಾವ್, ಸಂವಿಧಾನ ಬಚಾವ್, ಸಂವಿಧಾನ ಉಳಿವಿಗಾಗಿ ಭೀಮ ನಡಿಗೆ ಜಾಥಾ ಅನ್ನುವಂಥ ಒಂದು ಘೋಷಣೆಯೊಂದಿಗೆ ಹತ್ತಾರು ಸಾವಿರ ಜನರೊಂದಿಗೆ ನಾವು ಪಾದಯಾತ್ರೆಯನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಆರ್ ಎಸ್ ಎಸ್ ವಿರುದ್ಧ ಇಡೀ ಸಮಸ್ತ ಹಿಂದೂ ವರ್ಗದ ಜನರನ್ನ ಜಾಗೃತಿ ಮಾಡುವಂಥ ಕೆಲಸವನ್ನು ಕೂಡ ನಾವು ರಾಷ್ಟ್ರೀಯ ಹಿಂದೂ ಸಂಘಟನೆ ವತಿಯಿಂದ ನಾವು ಮಾಡ್ತಾ ಇದ್ದೇವೆ.
ಜೈ ಹಿಂದ್, ಜೈ ಭೀಮ್.
ತಮ್ಮ ಹೆಸರು?
ಮುತ್ತಣ್ಣ ಶಿವಳೆ, ರಾಜ್ಯಾಧ್ಯಕ್ಷರು.
ನಾನು ಮುತ್ತಣ್ಣ ಶಿವಳ್ಳಿ ಅಂತ ರಾಷ್ಟ್ರೀಯ ಹಿಂದೂ ಸಂಘಟನೆ ರಾಜ್ಯಾಧ್ಯಕ್ಷನಿದ್ದೇನೆ.
ನಮ್ಮ ಗುಲ್ಬರ್ಗಕ್ಕೆ ಆಗಮಿಸಿದ್ದಾರೆ. ನಮ್ಮ ಇಲ್ಲಿ ನಡೀತಕ್ಕಂಥ ಆರ್ ಎಸ್ ಎಸ್ ಚಟುವಟಿಕೆಯಲ್ಲಿ ನಮ್ಮ ದೇಶದಲ್ಲಿ ಭಾಳ ಹಿಂದುಳಿದ ವರ್ಗದ ಮ್ಯಾಗ ಒಂದು ರೀತಿ ಅನ್ಯಾಯ ಆಗ್ತಿದೆ. ಎಲ್ಲರೂ ಖರ್ಗೆ, ಪ್ರಿಯಾಂಕ ಖರ್ಗೆ ಮ್ಯಾಗ ಎಲ್ಲರೂ ಮುಗಿಬಿದ್ದಾರೆ. ಒಂದು ನೀವು ಪರ್ಮಿಷನ್ ತೊಗೊಂಡು ನೀವು ಹೋರಾಟ ಮಾಡಂದಕ್ಕೆ ಅವ್ರ ಮ್ಯಾಗ ಎಲ್ಲರೂ ಮುಗಿಬಿದ್ದು ಒಬ್ಬ ದಲಿತ ನಾಯಕನಿಗೆ ತುಳಿಬೇಕಂತ ವಿಚಾರವನ್ನು ಅವ್ರು ಮಾ- ಮಾಡ್ತಿದ್ದಾರೆ. ಇದೇ ಉದ್ದೇಶವಾಗಿ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಶಿವಳ್ಳಿ ಅವರು ಬಂದು ಇಲ್ಲಿ ಒಂದು ಬೆಂಬಲವನ್ನು ವ್ಯಕ್ತಪಡಿಸ್ತಾರೆ. ಅವರಿಗೆ ನಾನು ಧನ್ಯವಾದ ತಿಳಿಸ್ತೀನಿ. ಬರ್ತಕ್ಕಂಥ ದಿನಗಳಲ್ಲಿ ಎಲ್ಲ ರಾಜ್ಯದಂತೆ ನಾವು ಆ, ಹೋರಾಟ ಮಾಡಿ ಮುಂದೆ ನಾವೆಲ್ಲ ಸ ನಮ್ಮ ದಲಿತರಿಗಾಗಲಿ, ಹಿಂದುಳಿದವರಿಗಾಗಲಿ, ಯಾರಿಗೆ ಆದ್ರೂ ಅನ್ಯಾಯ ಆದರೂ ನಾವು ಹೋರಾಟ ಮಾಡ್ತೀವಿ ಅಂತ ನಾವು ಈ ಒಂದು ಮಾತು ಹೇಳ್ತಕ್ಕಂಥ ಶಿವಶಂಕರ್ ಗುಣಗುಟ್ಟಿ, ರಾ- ಗುಲ್ಬರ್ಗ ಜಿಲ್ಲಾಧ್ಯಕ್ಷರು ಮಾತನಾಡ್ತಾರೆ.
ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ, ಸಂವಿಧಾನ ವಿರೋಧಿ ಆರ್ ಎಸ್ ಎಸ್ಗೆ, ಸಂವಿಧಾನ ವಿರೋಧಿ ಆರ್ ಎಸ್ ಎಸ್ಗೆ, ದೇಶದಲ್ಲಿ ನೋಂದಣಿ ಆಗದ ಏಕೈಕ ಸಂಘಟನೆ ಆರ್ ಎಸ್ ಎಸ್ಗೆ.
संविधान बचाओ, संविधान बचाओ, संविधान बचाओ, संविधान बचाओ, संविधान बचाओ, देश बचाओ, देश बचाओ, देश बचाओ, देश बचाओ, संविधान बचाओ, ಸಂವಿಧಾನ ಬಚಾओ। ರಾಷ್ಟ್ರ ವಿರೋಧಿ ಆರ್ ಎಸ್ ಎಸ್ ಸಂಘಟನೆಗೆ, ರಾಷ್ಟ್ರ ವಿರೋಧಿ ಆರ್ ಎಸ್ ಎಸ್ ಸಂಘಟನೆಗೆ, ಸಂವಿಧಾನ ವಿರೋಧಿ ಆರ್ ಎಸ್ ಎಸ್ ಸಂಘಟನೆಗೆ, ದಲಿತ ಜನಾಂಗದ ವಿರೋಧಿ ಆರ್ ಎಸ್ ಎಸ್ ಸಂಘಟನೆಗೆ, ದಲಿತ ಸ- ವಿರೋಧಿ ಆರ್ ಎಸ್ ಎಸ್ ಸಂಘಟನೆಗೆ, ಸಂವಿಧಾನ ವಿರೋಧಿ ಆರ್ ಎಸ್ ಎಸ್ ಸಂಘಟನೆಗೆ.
ಪ್ರಿಯಾಂಕ ಖರ್ಗೆ ಅವರಿಗೆ.